ಗಂಗಿ ಮನ್ಯಾಗ ಗೌರಿ ಹೊಲ್ದಾಗ ಸಾಮಾಜಿಕ ನಾಟಕ ಜೀವರ್ಗಿ ರಾಜಣ್ಣ ಅವರ ಕಂಪನಿಯಿಂದ 20-6-2024ರಿಂದ ಪ್ರಾರಂಭ. ರಾಜಣ್ಣ ಜೀವರ್ಗಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 20-6-2024ರಿಂದ ಸಾಮಾಜಿಕ ಹಾಗೂ ಹಾಸ್ಯ ಪ್ರಧಾನ ನಾಟಕ ಗಂಗಿ ಮನ್ಯಾಗ ಗೌರಿ ಹೊಲ್ದಾಗ ಅನ್ನುವ ಸುಂದರ ನಾಟಕವನ್ನ ಗದಗ್ನ ತೋಂಟದಾರ್ಯ ಮಠದ ಆವರಣದಲ್ಲಿ ಪ್ರಾರಂಭವಾಗುತ್ತಿದ್ದು, ಈ ನಾಟಕವನ್ನ ಮಹಾದೇವ ಹೊಸೂರ್ ಅವರು ರಚಿಸಿರುವ ಈ ಸುಂದರ ನಾಟಕವನ್ನ ಕಲಾವಿದರ ತವರಾದ ಗದಗ್ನಲ್ಲಿ ನಡೆಸಬೇಕು ಎಂದು ತೀರ್ಮಾನಿಸಿದ್ದೇವೆ. ನಾಟಕಗಳನ್ನ ಇತ್ತೀಚೆಗೆ ನೋಡುವ ಹವ್ಯಾಸ ಬಹಳ ಕಡಿಮೆ ಆಗಿರುವುದರಿಂದ ನಮ್ಮ ಹೊಟ್ಟೆಪಾಡು ಬಹಳ ಕಷ್ಟವಾಗಿದೆ. ಕಲಾವಿದರ ಜೀವನ ಬಹಳ ಕಷ್ಟ ಆಗಿದೆ. ಹಾಗಾಗಿ ತಾವುಗಳು ನಮ್ಮನ್ನ ಹರಿಸಬೇಕು ಎಂದು ಕೇಳಿಕೊಂಡ್ರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಜೇವರ್ಗಿ ರಾಜಣ್ಣನ ಹೃದಯಪೂರ್ವಕವಾದಂಥ ನಮಸ್ಕಾರ. ನಾನಿವತ್ತು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಅಂತಂದರೆ, ನಮ್ಮ ವಿಶ್ವಜ್ಯೋತಿ ಶ್ರೀ ಪಂಚಾಕ್ಷರ ನಾಟ್ಯ ಸಂಘ ಜೇವರ್ಗಿಯನ್ನು ತೋಂಟದಾರ್ಯ ಮಠದ ಜಾಗದಲ್ಲಿ ಓಂರೊಡ್ಡಿ ಕಾಂಪೌಂಡ್ನಲ್ಲಿ ದಿನಾಂಕ 20ರಿಂದ ಗಂಗಿ ಮನ್ಯಾಗ ಗೌರಿ ಹೊಲದಾಗ ಎನ್ನುವಂಥ ಸಾಮಾಜಿಕ ನಾಟಕವನ್ನು ಆರಂಭ ಮಾಡ್ತಾ ಇದ್ದೇವೆ. ಸಾನ್ನಿಧ್ಯವನ್ನು ಗದಗಿನ ಶ್ರೀ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿಗಳಾದಂಥ ನೆರವೇರ್ತಾ ಇದೆ. ಅದಕ್ಕಾಗಿ ಏನಂತಂದರೆ ಈ ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ದಿನಾಂಕ ಅಂದರೆ ಪ್ರತಿದಿನ ನಮ್ಮ ನಾಟಕ ಸಂಸ್ಥೆಯಿಂದ 2 ಪ್ರದರ್ಶನಗಳು ನಾಟಕ ಆಡ್ತೇವೆ. ಇವತ್ತು ರಂಗಭೂಮಿಯ ಸ್ಥಿತಿ ಏನಾಗಿದೆ ಅಂತಂದರೆ, ವೃತ್ತಿ ರಂಗಭೂಮಿಗೆ ಬಹಳ ತೊಂದರೆಯ ದಿನಗಳು ಅಂತ ಹೇಳ್ಬೋದು. ಯಾಕಂದರೆ ಈ TV ಚಾನಲ್ಗಳು, ಮೊಬೈಲ್ಗಳು ಬಂದಾಗಿನಿಂದ ನಾಟಕದ ಕಂಪನಿಗೆ ಬಹಳ ಹೊಡೆತ ಬಿದ್ದಿದೆ. ಆದರೂ ಏನಂತಂದರೆ ಈ ನಾಟಕಗಳು, ನಮ್ಮ ವೃತ್ತಿ ರಂಗಭೂಮಿ ನಾಟಕಗಳು, ಇದರ ಪರಂಪರೆ ಬಹಳ ಹಿಂದಿನಿಂದ ಸುಮಾರು 180 ವರ್ಷಗಳಿಂದ ಅಂತ ಕೇಳಿದ್ದೇನೆ ನಡೀತಾ ಇರೋದು. ಆದರೆ ಇವತ್ತೇನು ಕಷ್ಟದ ಪರಿಸ್ಥಿತಿ ಇದ್ದರೂ ಕೂಡ ಏನಂತಂದರೆ, ಮತ್ತು ಸರ್ಕಾರ ಅನುದಾನ ಕೆಲವು ಸಂಸ್ಥೆಗಳಿಗೆ, ಅಂದರೆ ಕರ್ನಾಟಕದಲ್ಲಿ ಈಗ 24 ವೃತ್ತಿ ನಾಟಕ ಕಂಪನಿಗಳು ನಡೀತಾ ಇದೆ. ಅದರಲ್ಲಿ ಒಂದು
ಬೆಳಗಿನ ವಂದನೆಗೆ ಎಲ್ಲ ನನ್ನ ಮಾಧ್ಯಮದವರಿಗೆ ಶರಣು ಶರಣು ಅನ್ನುತ್ತಾ, ಶ್ರೀ ಗುರು ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇಂದಿನ ಪತ್ರಿಕಾ ಉದ್ಯಮದ ಉದ್ದೇಶ, ಅವರು ರಂಗಭೂಮಿ ಕಲಾವಿದರು ಹಾಗೂ ಕವಿಗಳು ಮತ್ತು ಮಾಲೀಕರು. ಇವರು ಎರಡು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಇವರು ಒಂದು BSR ಮತ್ತು ಒಂದು ಶ್ರೀ ಗುರು ವಿಶ್ವಜ್ಯೋತಿ ಗಾನಯೋಗಿ ಪಂಚಾಕ್ಷರಿ ಕಂಪನಿ ಅಂತ ಎರಡು ಕಂಪ್ನಿ ನಡೆಸ್ತಾ ಇದ್ದಾರೆ. ಅವರು ತಮ್ಮ ಕುಟುಂಬದವರೆಲ್ಲರೂ ಕಲಾವಿದರು. ಅವರು ಧರ್ಮಪತ್ನಿ, ಅವರ ಮಕ್ಕಳು, ಒಬ್ಬ ಮಗಳು ಕಾಮಿಡಿ ಕಿಲಾಡಿಯಲ್ಲಿದ್ದಾಳೆ, ಒಬ್ಬ ಮಗಳು ಗಿಚ್ಚಿ ಗಿಚ್ಚಿ ಗಿಲಿಗಿಲಿಯಲ್ಲಿದ್ದಾಳೆ.
ಕಲರ್ಸ್ ಕನ್ನಡ.
ಕಲರ್ಸ್ ಕನ್ನಡದಲ್ಲಿ ಒಳ್ಳೆಯ ಕಲಾವಿದರು. ಈ ಕಲಾವಿದರಿಗೆ ನಮ್ಮಲ್ಲಿ ಏನು ಕೊರತೆ ಆಗಿದೆ ಅಂದರೆ, ಬರುವ ದಿನಗಳಲ್ಲಿ ಈ ಧಾರಾವಾಹಿ ಇವುಗಳಿಂದ ನಮ್ಮ ನಾಟಕ ಕಂಪ್ನಿ ನಶಿಸುವಂಥ ಪರಿಸ್ಥಿತಿ ನಮಗಾಗಿದೆ. ಯಾಕಂದ್ರೆ ಇದು ನಶಿಸಬಾರ್ದು ಅನ್ನೋ ಉದ್ದೇಶದಿಂದ ನಾವು ಶ್ರೀ ಗುರು ಪುಟ್ಟರಾಜ ಕಲಾ ಪೋಷಕರ ಸಂಘ ಅಂತಂದು ಒಂದು ಸಂಘ ಕಟ್ಟಿದ್ದೇವೆ ಇಲ್ಲಿ ಗದಗಿನಲ್ಲಿ. ನಮ್ಮ ಉಪಾಧ್ಯಕ್ಷರಾತು, ನಮ್ಮ ಕಾರ್ಯದರ್ಶಿಯವರಾತು, ಸಹಕಾರ್ಯದರ್ಶಿಯವರಾತು, ಸಂಘಟನಾ ಕಾರ್ಯದರ್ಶಿಯವರು ಎಲ್ಲರೂ ಒಕ್ಕಟ್ಟುಗೂಡಿ ನಮ್ಮ ಈ ಒಂದು ಭಾಳ ಮಂದಿ ಏನಿಲ್ಲ ರೀ, ನಾವು ಸುಮಾರು ಒಂದು 10-12 ಮಂದಿ ಒಂದು ಈ ಸಂಘ ನಡೆಸ್ತಾ ಇದ್ದೀವಿ. ಈ ಸಂಘದಲ್ಲಿ ಒಂದು ನಮ್ಮ ಅಲ್ಲಿಂದ ಎಷ್ಟು ಈ ಕಲಾವಿದರಿಗೆ ಸಹಾಯ ಆಗುತ್ತೆ, ಸಹಕಾರ ಆಗುತ್ತೆ, ನಮ್ಮಿಂದ ಏನು ಅವ್ರು ಬಯಸ್ತಾರೆ ಅವ್ರನ್ನ ನಾವು ಸರಿಯಾಗಿ ಮಾಡ್ತಾ ಇದ್ದೀವಿ ಅಂತ ಬಂದಿದ್ದೇವೆ. ಹೀಗಾಗಿ ಕಲಾವಿದರ ಭಾಳ ಭಾಳ ಗೋಳು. ಕಲಾವಿದರಿಗೆ ಈಗ ಏನಾಗ್ಯದ ಅಂದ್ರೆ, ಅವ್ರ ಮಕ್ಕಳು ಭಾಳ ಶಾಣ್ಯರಾಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ ಕಲಾವಿದರ ಮಕ್ಕಳು, ಇಂಜಿನಿಯರ್ಸ್ ಆಗಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಕಲಾವಿದರು ಕಡಿಮೆ ಆಗ್ತಾ ಇದ್ದಾರೆ. ಯಾಕಂದ್ರೆ ಕಲಾವಿದರ ಮಕ್ಕಳು ಕಲಾವಿದರು ಆಗ್ಬೇಕಂತಿಲ್ಲ, ಏನೇನೋ ಒಂದು ದೊಡ್ಡ ದೊಡ್ಡ ಕಾರ್ಯ ವ್ಯಕ್ತಿಗೆ ಹೋಗ್ತಿದ್ದಾರೆ. ಹೀಗಾಗಿ ನಮ್ಮ ಗದಗದಲ್ಲಿ ಶ್ರೀ ಗುರು ವಿಶ್ವಜ್ಯೋತಿ ಪಂಚಾಕ್ಷರಿ ನಾಟಕ ಸಂಘದಿಂದ ಗಂಗಿ ಮನ್ಯಾಗ ಗೌರಿ ಹೊಲ್ದಾಗ ಎಂಬ ಸುಂದರ ಸಾಮಾಜಿಕ ನಾಟಕ, ಪ್ರತಿಯೊಬ್ಬರು ತಮ್ಮ ಫ್ಯಾಮಿಲಿ ಸಮೇತ ನೋಡುವಂಥ ನಾಟಕ ಅಂದರೆ ಇದೇ ನಾಟಕ. ಇದು ಮಹಾದೇವಣ್ಣವರು ಬರೆದ ನಾಟಕ. ಈ ನಾಟಕವನ್ನು ತಾವೆಲ್ಲರೂ ಬಂದು ವೀಕ್ಷಿಸಿ ಈ ಅವರ ಕಲಾವಿದರ ಭಾಳ ಸೊಗಸಾಗಲಿ ಅಂತ ತಾವು ಎಲ್ಲರಿಗೂ ತಮ್ಮ ದಿನಪತ್ರಿಕೆಯಲ್ಲಿ ಅದನ್ನು ಸ್ಮರಿಸಿ ಎಲ್ಲರಿಗೂ ಬರೋಕೆ ಅನುಕೂಲ ಮಾಡಿಕೊಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶ್ರೀ ಗುರು ಪುಟ್ಟರಾಜ ಕಲಾಪೋಷಕ ಸಂಘದ ಅಧ್ಯಕ್ಷರು FP Marigowda, Gadag.